ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ರಾಯರ ಕೃಪೆಯಿಂದ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ರಾಯರು ಎಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ರಾಯರ ಹತ್ರ ಕೇಳ್ಕೊತೀನಿ ನಾನು. ಈ ವಿಡಿಯೋನ ಪ್ರತಿಯೊಬ್ಬರೂ ನೋಡಲೇಬೇಕಾದಂಥ ವಿಡಿಯೋ. ಅಂದರೆ ತಂದೆ ತಾಯಿಗಳು, ಮಕ್ಕಳು ಎಲ್ಲರೂ ದೊಡ್ಡವರಿಂದ ಚಿಕ್ಕವ್ರ ತನಕ ನೋಡಲೇಬೇಕಾದಂಥ ಒಂದು ವಿಡಿಯೋ. ಮಕ್ಳುಗಳಿಗೆ ನಾನು ಹೇಳ್ತೀನಿ ನೋಡಿ, ತಂದೆ ತಾಯಿಯಾದವರು ಈಗೊಂದು ಮಕ್ಕಳನ್ನ ಇರ್ತಾರೆ ಅಂತಂದರೆ ಹೆಣ್ಣಾಗಲಿ ಗಂಡಾಗಲಿ ಅವ್ರದ್ದೇ ಆದಂಥ ಒಂದು ಜವಾಬ್ದಾರಿ ಇರುತ್ತಲ್ಲ. ಈಗ ನಾವು ಮಕ್ಕಳನ್ನ ಎತ್ತಿದ್ದೀವಿ ಅಂತ ಅಂದಮೇಲೆ ನಮ್ಮದೇ ಆದಂಥ ಒಂದು ಜವಾಬ್ದಾರಿ ಇರುತ್ತೆ. ನಮ್ಮ ಮಕ್ಕಳನ್ನ ಹೇಗೆ ಬೆಳೆಸ್ಬೇಕು ನಾವು, ಅವ್ರಿಗೆ ನಾಳೆ ದಿವಸ ಯಾವ ಕಡೆ ಕೊಟ್ಟು ನಾವು ಮದುವೆ ಮಾಡಬೇಕು, ಅವ್ರ ಜೀವನ ಹೇಗೆ ರೂಪಿಸ್ಬೇಕು ಅನ್ನೋದು ತಂದೆ ತಾಯಿಗೆ ಒಂದು ಜವಾಬ್ದಾರಿ ಆಗಿರುತ್ತೆ. ಆ ಜವಾಬ್ದಾರಿನ ತಂದೆ ತಾಯಿಗಳು ಎಲ್ಲರೂ ಸಹ ನಿಭಾಯಿಸ್ತಾರೆ ಅಲ್ವಾ? ಆದರೆ ಮಕ್ಕಳುಗಳು ಅವರು ಒಂದು ವಯಸ್ಸಿಗೆ ಬರ್ತಿದ್ದಂಗೆ ಅವ್ರು ನಾವು ಏನು ಮಾಡ್ತಾಯಿದ್ದೀವಿ, ನಾವು ಹೋಗ್ತಾ ಇರೋ ದಾರಿ ಏನು ಅನ್ನೋದನ್ನು ಸ್ವಲ್ಪ ಯಾರೂ ಅಷ್ಟೇ ಯೋಚನೆ ಮಾಡೋದಿಲ್ಲ. ಮನೆ ಬಗ್ಗೆನೂ ಯೋಚನೆ ಮಾಡೋದಿಲ್ಲ, ತಂದೆ ತಾಯಿಗಳ ಬಗ್ಗೆನೂ ಯೋಚನೆ ಮಾಡೋದಿಲ್ಲ. ಇತ್ತಾಗೆ ಹಿಂದೆ ಮುಂದೆ ಹುಟ್ಟಿರ್ತಾರಲ್ಲ ಅಕ್ಕ ತಂಗಿದಿರು, ಅಣ್ಣ ತಮ್ಮದಿರು, ಅವ್ರ ಬಗ್ಗೆನೂ ಅಷ್ಟೇ ಯೋಚನೆ ಮಾಡೋದಿಲ್ಲ. ಅವ್ರದ್ದೇ ಆದಂಥ ಒಂದು ದಾರಿನಲ್ಲಿ ನಡೀತಾ ಹೋಗ್ತಾರೆ. ಸುಮಾರು ಜನಕ್ಕೆ ಇರೋಂಥ ಸಮಸ್ಯೆ ಇದು. ಏಕೆಂತಂದರೆ ಇವಾಗಿನ ಕಾಲದಲ್ಲಿ ಸುಮಾರು ಮಕ್ಕಳು ದಾರಿ ತಪ್ಪೋದುಂಟು ಅಲ್ವಾ? ಆ ದಾರಿ ತಪ್ಪಿದ ಮೇಲೆ ನಾವು ಪಶ್ಚಾತ್ತಾಪ ಪಡೋದಕ್ಕಿಂತ ದಾರಿ ತಪ್ಪೋದಕ್ಕೆ ಮುಂಚೆನೇ ನಾವು ಅರ್ಥ ಮಾಡ್ಕೋಬೇಕಲ್ವಾ? ಹಾಂ, ಮನೆಯಲ್ಲಿ ದೊಡ್ಡವರು ಅಂತ ಏನಕ್ಕಿರ್ತಾರೆ? ಈಗ ನಮಗೆ ಜೀವ ಅಂತ ಕೊಟ್ಟ ಮೇಲೆ ನಮ್ಮ ಜೀವನ ಜವಾಬ್ದಾರಿನೂ ಅವ್ರದ್ದೇ ಆಗಿರುತ್ತೆ, ತಂದೆ ತಾಯಿದು ಅಲ್ವಾ? ನಮ್ಮ ಮಕ್ಳಿಗೆ ಮುಂದೆ ಯಾವ ಥರ ಜೀವನ ಕೊಡಬೇಕು, ಅವ್ರಿಗೆ ಏನು ಮಾಡಬೇಕು, ನಾವು ಏನು ಮಾಡಿದ್ರೆ ಅವ್ರಿಗೆ ಒಳ್ಳೆಯದಾಗುತ್ತೆ, ಏನು ಮಾಡಿದ್ರೆ ಕೆಟ್ಟದಾಗುತ್ತೆ ಅಂತ ತಂದೆ ತಾಯಿಗಳಿಗೆ ಗೊತ್ತಿರುತ್ತೆ. ಅದರಲ್ಲೂ ಮಕ್ಳುಗಳಂತೂ ಸುಮಾರು ಜನ ಎಡವುತ್ತಾರೆ. ಎಡವುತ್ತಾರೆ ಅಂದರೆ ಜೀವನದಲ್ಲಿ ಎಡವುತ್ತಾರೆ ಅಲ್ವಾ? ನಾವು ನಡಿಬೇ ನಡಿಬೇಕಾದ್ರೆ ಎಡವೋದು ಸಹಜ. ಆದರೆ ನಾವು ಜೀವನದಲ್ಲಿ ಒಂದು ಸತಿ ನಾವು ಎಡವಿಬಿಟ್ವಿ ಅಂತಂದರೆ ನಾವು ಜೀವನ ಪೂರ್ತಿ ಕಣ್ಣೀರು ಹಾಕಬೇಕಾಗುತ್ತೆ, ಜೀವನ ಪೂರ್ತಿ ನರಳಬೇಕಾಗುತ್ತೆ. ಏಕೆಂತಂದರೆ ನೀವೊಬ್ಬರು ಎಡವೋದ್ರಿಂದ, ಜೀವನದಲ್ಲಿ ನೀವು ತಪ್ಪು ದಾರಿಗೆ ಹೋಗೋದ್ರಿಂದ ನಿಮ್ಮ ಹಿಂದೆ ಮುಂದೆ ಇರ್ತಾರಲ್ಲ ಸುತ್ತಮುತ್ತ ಇರೋಂಥ ಜನಗಳಿಗಾಗಿರ್ಬೋದು, ಇಲ್ಲ ನಿಮಗೆ ಹಿಂದೆ ಮುಂದೆ ಅಕ್ಕ ತಂಗಿದಿರು ಅಣ್ಣ ತಮ್ಮದಿರು ಇರ್ತಾರಲ್ಲ ಅವ್ರಿಗಾಗಿರ್ಬೋದು, ಇಲ್ಲ ಒಂದು ತಂದೆ ತಾಯಿಗಳಿಗಾಗಿರ್ಬೋದು, ಅವ್ರಿಗೆಲ್ಲ ಒಂದು ಕೆಟ್ಟ ಹೆಸ್ರು ಅನ್ನೋದು ಬರುತ್ತಲ್ವಾ? ಹಾಂ, ನಾನು ಅದಕ್ಕೆ ಹೇಳೋದು, ನೀವು ಜೀವನದಲ್ಲಿ ಏನಾದರೂ ಒಂದು ನಿರ್ಧಾರ ತೊಗೊಳೋದಕ್ಕೆ ಮುಂಚೆ ಸ್ವಲ್ಪ ಯೋಚನೆ ಮಾಡಬೇಕು. ಒಂದು ಸತಿ ಅಲ್ಲ, ಎರಡು ಸತಿ ಅಲ್ಲ, ನೂರು ನೂರು ಸತಿ ಯೋಚನೆ ಮಾಡಬೇಕು. ಏಕೆಂತಂದರೆ ನಮ್ಮ ಜೀವನನ ಯಾವ ರೀತಿ ನಾವು ಮಾಡಬೇಕು, ಯಾವ ದಾರೀಲಿ ಹೋದರೆ ಸರಿ ಹೋಗುತ್ತೆ, ಯಾವ ದಾರೀಲಿ ಹೋದರೆ ತಪ್ಪಾಗುತ್ತೆ ಅಂತ ಮಕ್ಕಳಾದವ್ರು ಯೋಚನೆ ಮಾಡಬೇಕು ಅಲ್ವಾ? ನೀವು ಮಾಡೋ ತಪ್ಪುಗಳಿಂದ ತಂದೆ ತಾಯಿಗಳು ಕಣ್ಣೀರು ಹಾಕ್ತಾರೆ ಅಲ್ವಾ? ಎಲ್ಲ ಆದಮೇಲೆ, ಎಲ್ಲ ಮುಗ್ದೋದ್ಮೇಲೆ ಪಶ್ಚಾತ್ತಾಪದಿಂದ ನೀವು ಒಂದು ಕಣ್ಣೀರು ಹಾಕೋದ್ರಿಂದ, ಇಲ್ಲ ನಿಮ್ಮ ನೋವನ್ನ ಅವ್ರಿಗೆ ಹೇಳ್ಕೊಳ್ಳೋದ್ರಿಂದ ಏನು ಪ್ರಯೋಜನ ಆಗೋದಿಲ್ಲ. ಏಕೆ ಅಂತಂದರೆ ನೀವು ಜೀವನದಲ್ಲಿ ಎಡು ಬಿಟ್ಟಿರ್ತೀರ, ಒಂದು ತಪ್ಪು ದಾರಿಗೆ ಹೋಗಿರ್ತೀರ, ತಪ್ಪು ನಿರ್ಧಾರ ತೊಗೊಂಡಿರ್ತೀರ ನೀವು. ಆದರೆ ಅದೆಲ್ಲ ಆಗೋದಕ್ಕೆ ಮುಂಚೆ ನೀವು ಯೋಚನೆ ಮಾಡಬೇಕಲ್ವಾ? ನಾನು ಅದರಲ್ಲೂ ಹೆಣ್ಣು ಮಕ್ಕಳು ಗಂಡು ಮಕ್ಳಿಗೆ ಹೇಳ್ತಾ ಇರೋವಂಥದ್ದು ಇದು. ಏಕೆಂತಂದರೆ ತಂದೆ ತಾಯಿಗಳಿಗೆ ಅವ್ರದ್ದೇ ಆದಂಥ ಒಂದು ಜವಾಬ್ದಾರಿ ಇರುತ್ತೆ, ಅವ್ರಿಗೆ ಸಾವಿರ ಚಿಂತೆ ಇರುತ್ತೆ. ಮನೆ ನಡೆಸೋದ್ರಲ್ಲಾಗಿರ್ಬೋದು, ಪ್ರತಿ ಒಂದರಲ್ಲೂ ತಂದೆ ತಾಯಿಗೆ ಚಿಂತೆ ಅನ್ನೋದಿರುತ್ತೆ. ಇಪ್ಪತ್ನಾಲ್ಕು ಗಂಟೆನೂ ಮಕ್ಕಳನ್ನ ಕಾಯ್ಕೊಂಡು ಕೂತ್ಕೊಳ್ಳೋಕ್ಕಾಗೋದಿಲ್ಲ ಅಲ್ವಾ? ಈಗ ನಾವು ಮಕ್ಳಿಗೆ ಒಂದು ಬದುಕು ನಾವು ಕೊಟ್ಟಿದ್ದೀವಿ ಅಂತಂದಮೇಲೆ ಮುಂದೆ ಅವ್ರ ಜೀವನನ ರೂಪಿಸೋ ಅಂಥ ಒಂದು ಹೊಣೆ ತಂದೆ ತಾಯಿದಾಗಿರುತ್ತೆ. ಅದರಲ್ಲೂ ಮಕ್ಳುಗಳು ಅರ್ಥ ಮಾಡ್ಕೋಬೇಕು, ನಮ್ಮ ತಂದೆ ತಾಯಿ ಎಷ್ಟು ಕಷ್ಟಪಡ್ತಿದ್ದಾರೆ, ನಮ್ಮನ್ನು ಸಾಕೋದಿಕ್ಕೆ ಅವ್ರು ಏನೇನೆಲ್ಲ ಮಾಡ್ತಿದ್ದಾರೆ. ತಂದೆ ತಾಯಿಗಳಾದವರು ಅರ ಹೊಟ್ಟೆ ತಿಂದ್ಬಿಟ್ಟು ಮಕ್ಳಿಗೆ ಹೊಟ್ಟೆ ತುಂಬ ಊಟ ಹಾಕ್ತಾರೆ. ತಂದೆ ತಾಯಿ ಆದವರು ಹರ್ಕ್ಲು ಬಟ್ಟೆ ಹಾಕ್ಕೊಂಡ್ರು ನಮ್ಮ ಮಕ್ಕಳು ಚೆನ್ನಾಗಿರ್ಬೇಕಪ್ಪ. ಈಗ ಮುಂದೆ ಹೋಗ್ತಿರ್ತಾರೆ, ನಾಲ್ಕು ಜನ ನೋಡ್ತಾರೆ, ಆಡ್ಕೋಬಾರ್ದು ನನ್ನ ಮಕ್ಕಳು ಹರ್ಕ್ಲು ಬಟ್ಟೆ ಹಾಕ್ಕೊಂಡು ಹೋಗೋದನ್ನ. ಈಗ ನಾಲ್ಕು ಜನ ಇರೋ ಕಡೆ ಹೋಗ್ತಾರೆ ನನ್ನ ಮಕ್ಕಳು, ಅಲ್ಲೆಲ್ಲ ಯಾರೂ ಅಷ್ಟೇ ಆಡ್ಕೊಂಡು ನಗಬಾರ್ದು ನನ್ನ ಮಕ್ಕಳು ಸ್ಥಿತಿ ನೋಡಿ ಅಂತ ತಂದೆ ತಾಯಿ ಆದವ್ರಿಗೆ ಒಂದು ಜವಾಬ್ದಾರಿ ಅನ್ನೋದಿರುತ್ತೆ. ಅದೇ ರೀತಿ ಜೀವನದಲ್ಲೂ ಅಷ್ಟೇ, ಅವ್ರಿಗೆ ಏನು ಮಾಡಬೇಕು, ಅವ್ರ ಜೀವನ ಹೇಗೆ ರೂಪಿಸ್ಬೇಕು ಅನ್ನೋದು ತಂದೆ ತಾಯಿ ಜವಾಬ್ದಾರಿ ಆಗಿರುತ್ತೆ ಅಲ್ವಾ? ಅದರಲ್ಲೂ ಸುಮಾರು ಜನ ಮಕ್ಕಳಂತೂ ಇವಾಗಿನ ಕಾಲದಲ್ಲಿ ದಾರಿ ತಪ್ಪೋದೇ ಜಾಸ್ತಿ. ಏಕೆಂತಂದರೆ ದಾರಿ ತಪ್ಪಿದ ಮೇಲೆ ನನಗೆ ಪಶ್ಚಾತ್ತಾಪ ಆಗಿದೆ, ನನಗೆ ಕ್ಷಮೆ ಅನ್ನೋದೇ ಇಲ್ಲ ಅಂತ ಕೇಳೋರು ಜಾಸ್ತಿ ಅಲ್ವಾ? ನೋಡಿ, ನೀವು ತಪ್ಪು ಮಾಡೋದಕ್ಕೆ ಮುಂಚೆ ಒಂದು ಸತಿ ಅಲ್ಲ, ಎರಡು ಸತಿ ಅಲ್ಲ, ನೂರು ಸತಿ ಯೋಚನೆ ಮಾಡಿ. ನೀವು ಎಲ್ಲ ನಡೆದೋದ್ಮೇಲೆ ಯೋಚನೆ ಮಾಡಿ ಪಶ್ಚಾತ್ತಾಪ ಪಡೋದ್ರಿಂದ, ಕಣ್ಣೀರು ಹಾಕೋದ್ರಿಂದ ಏನು ಪ್ರಯೋಜನ ಆಗೋದಿಲ್ಲ ಅಲ್ವಾ? ಅಡಿಕೆಗೆ ಹೋದ ಮಾನ ಆನೆ ಕೊಟ್ಟರು ಬರಲ್ಲ ಅಂತ ದೊಡ್ಡವ್ರು ಹೇಳ್ತಾರೆ. ಅದೇ ರೀತಿ ಒಂದು ಸತಿ ಹೋದ ಮಾನ ತಿರ್ಗಾ ತಿರ್ಕೊಂಡು ಅದು ವಾಪಸ್ ಬರೋದಿಲ್ಲ, ಮತ್ತು ನಿಮ್ಮ ಜೀವನನೂ ಅಷ್ಟೇ ಸರಿ ಹೋಗೋದಿಲ್ಲ ಅಲ್ವಾ? ಈಗ ಒಂದು ಜೀವನದಲ್ಲಿ ಏನಾರ ಒಂದು ನೀವು ನಿರ್ಧಾರ ಮಾಡ್ತಾ ಇದ್ದೀರಾ ಅಂತಂದರೆ ಅದು ತಂದೆ ತಾಯಿಗಳಿಗೆ ತಿಳಿಸಿ, ಅವ್ರಿಗೆ ಗೊತ್ತಿರುತ್ತೆ. ಜವಾಬ್ದಾರಿ ಹೊತ್ತವ್ರಿಗೆ ತಂದೆ ತಾಯಿಗೆ ಗೊತ್ತಿರುತ್ತೆ ಇದು ಸರಿನಾ ಇದು ತಪ್ಪಾ ಅನ್ನೋದು ತಂದೆ ತಾಯಿಗೆ ಗೊತ್ತಿರುತ್ತೆ. ನೋಡಿ, ನಾನು ಈ ರೀತಿ ಕುತ್ಕೊಂಡು ವಿಡಿಯೋ ಮಾಡೋದ್ರಿಂದ ರಾಯರು ಹೂವು ಪ್ರಸಾದ ಕೊಟ್ಟರು ನನಗೆ. ನನ್ನ ಕಣ್ಣು ಮುಂದೆ ಇವತ್ತೇ ಹೂವು ಪ್ರಸಾದ ಕೊಟ್ಟಿದ್ದಂಥದ್ದು. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ನೋಡಿ, ಯಾರು ಅಷ್ಟೇ ತಪ್ಪು ನಿರ್ಧಾರ ಮಾಡೋದಕ್ಕೆ ಹೋಗಬೇಡಿ ಹೆಣ್ಮಕ್ಳಾದವರು. ಅದರಲ್ಲೂ ಜೀವನ ಅನ್ನೋದು ಒಂದು ಮುಗ್ದೋಯ್ತು ಅಂತಂದರೆ ಯಾವತ್ತಿಗೂ ಸರಿಪಡ್ಸೋಕ್ಕಾಗೋದಿಲ್ಲ. ಒಂದು ಹೆಣ್ಮಕ್ಳು ಜೀವನ ಅಂದರೆ ಬಾಳೆ ಎಲೆ ಇದ್ದಾಗೆ, ಒಂದು ಸತಿ ನಾವು ಊಟ ಮಾಡಿ ಬಿಸಾಕಿದ್ವಿ ಅಂದರೆ ತಿರ್ಗಾ ಅದು ಯೂಸ್ ಆಗೋದಿಲ್ಲ. ಅದೇ ರೀತಿ ನಮ್ಮ ಜೀವನನೂ ಅಂತ ನೀವು ತಿಳ್ಕೊಳ್ಳಿ. ನೀವು ತಂದೆ ತಾಯಿ ಯಾವ ದಾರೀಲಿ ತೋರಿಸ್ತಾರೋ, ಅವ್ರು ಏನು ಒಂದು ನಮ್ಗೆ ಒಳ್ಳೇದಾಗಲಿ ಅಂತ ಮಾಡ್ತಾರೋ ಅದೇ ರೀತಿ ನೀವು ಮಾಡ್ತಾ ಹೋಗಿ. ನೋಡಿ, ನಮ್ಮ ತಂದೆ ತಾಯಿ ಎತ್ತಿದ್ದಾರೆ ಅಂತಂದರೆ ಅವರು ನಮ್ಮನ್ನು ಒಂದು ಹಾಳುಬಾವಿಗೆ ನೂಕೋದಿಲ್ಲ. ಅವ್ರಿಗೆ ಗೊತ್ತಿರುತ್ತೆ ನಮ್ಮನ್ನ ಹೇಗೆ ಸಾಕಬೇಕು, ನಾಳೆ ಮುಂದೆ ಏನು ಅವ್ರ ಜೀವನ ಕಟ್ಕೊಡ್ಬೇಕು, ನಾವು ಈ ರೀತಿ ಮಾಡೋದ್ರಿಂದ ಅವ್ರ ಜೀವನ ಹೇಗೆ ಸರಿ ಹೋಗುತ್ತೆ ಅನ್ನೋದು ತಂದೆ ತಾಯಿಗಳಿಗೆ ಗೊತ್ತಿರುತ್ತೆ. ನೀವು ತಂದೆ ತಾಯಿ ಮಾರ್ಗದರ್ಶನದಲ್ಲಿ ಒಂದು ನಿರ್ಧಾರ ತಗೊಳ್ಳಿ. ನೀವು ನೀವಾಗ ನೀವು ತಗೊಳ್ಳೋ ಅಂಥ ನಿರ್ಧಾರ ನಿಮ್ಮ ಬಾಳಲ್ಲಿ ಅದು ಸಿಹಿ ಕೊಡುತ್ತಾ ಇಲ್ಲ ಕಹಿ ಕೊಡುತ್ತಾ ಅಂತ ಯೋಚನೆ ಮಾಡಬೇಕು ನೀವು, ಅಲ್ವಾ? ನೀವು ಹೆಣ್ಮಕ್ಳು ಚಿಕ್ಕ ಚಿಕ್ಕ ವಯಸ್ಸಿಗೆ ನಿಮ್ಮ ಜೀವನನ ಅದನ್ನು ನೀವು ಹಾಳು ಮಾಡ್ಕೋತೀರ, ಅದು ನಿಮ್ಮ ಕೈಯಾರೆ ನೀವು ಹಾಳು ಮಾಡ್ಕೋತೀರ. ನೀವು ತಗೊಳ್ಳೋ ಒಂದು ತಪ್ಪು ನಿರ್ಧಾರದಿಂದ ನಿಮ್ಮ ಜೀವನ ಹಾಳು ಮಾಡ್ಕೋತೀರ. ಜೀವನ ಹಾಳು ಮಾಡ್ಕೊಂಡ್ಮೇಲೆ ನೀವು ಪಶ್ಚಾತ್ತಾಪ ಪಟ್ಟರೂ ಏನು ಪ್ರಯೋಜನ ಆಗೋದಿಲ್ಲ. ಆವಾಗ ನೀವು ತಂದೆ ತಾಯಿ ಹತ್ರ ಬಂದ್ರೂ ಅವ್ರು ಏನೂ ಒಂದು ಮಾಡೋಕ್ಕಾಗೋದಿಲ್ಲ, ಆ ಸ್ಥಿತಿನಲ್ಲಿರ್ತಾರೆ. ನಿಮ್ಮನ್ನು ನೋಡಿ ಅವರು ಸಹ ಕಣ್ಣೀರು ಹಾಕಬೇಕಾಗುತ್ತೆ. ನಿಮ್ಮ ಜೊತೇಲಿ ಹುಟ್ಟಿರ್ತಾರಲ್ಲ ಅವ್ರಿಗೂ ಸಹ ಒಂದು ನೋವು ಅನ್ನೋದಿರುತ್ತೆ. ಈ ಥರ ನಮ್ಮ ಜೊತೇಲಿ ಹುಟ್ಟಿದವ್ರ ಜೀವನ ಈಗ ಆಗ್ಬಿಡ್ತಲ್ಲ ಅಂತ ಪ್ರತಿಯೊಬ್ಬರು ಸಾಯೋ ತನಕನೂ ಯೋಚನೆ ಮಾಡ್ತಾ ಇರ್ತಾರೆ. ಆ ರೀತಿ ಯಾರು ಅಷ್ಟೇ ಮಾಡೋದಕ್ಕೆ ಹೋಗಬೇಡಿ. ನೋಡಿ, ನೀವೆಲ್ಲ ಮುಗ್ದೋದ್ಮೇಲೆ ನೀವು ಜೀವನ ಸರಿ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಏಕೆಂತಂದರೆ ಹೆಣ್ಣು ಮಕ್ಕಳು ಜೀವನ ಅಂತಂದರೆ ಅಷ್ಟು ಸುಲಭದ ಮಾತಲ್ಲ. ಒಂದು ಸತಿ ನೀವು ಎಡವಿದ್ರಿ ಅಂತಂದರೆ ಜೀವನ ಪೂರ್ತಿ ನೀವು ಪಶ್ಚಾತ್ತಾಪ ಪಡಬೇಕಾಗುತ್ತೆ, ಒಂದು ಕಣ್ಣೀರು ಹಾಕಬೇಕಾಗುತ್ತೆ. ಎಷ್ಟೇ ಏನೇ ನೀವು ಸಾಹಸ ಮಾಡಿದ್ರೂ ಆ ಜೀವನ ಸರಿ ಹೋಗೋದಿಲ್ಲ. ಅದಕ್ಕೆ ನಾನು ಒಬ್ಬ ಒಂದು ತಾಯಿಯಾಗಿ ಒಬ್ಬ ತಾಯಿಯಾಗಿ ನಾನು ಈ ಮಾತುಗಳನ್ನೆಲ್ಲ ಹೇಳ್ತಾ ಇದ್ದೀನಿ. ಇವಾಗಿನ ಕಾಲದಲ್ಲಂತೂ ಸುಮಾರು ಜನ, ಸುಮಾರು ಮಕ್ಕಳುಗಳಂತೂ ಈ ರೀತಿ ಮಾಡ್ತಾರೆ. ತಂದೆ ತಾಯಿ ಮಾತು ಅನ್ನೋದು ತಿರಸ್ಕಾರ ಅವ್ರಿಗಾಗಿರುತ್ತೆ ಅಲ್ವಾ? ನೋಡಿ, ತಂದೆ ತಾಯಿ ಏನಕ್ಕೋಸ್ಕರ ಹೇಳ್ತಾರೆ, ಅವ್ರು ಹೇಳೋ ಮಾತಿಂದ ನಮ್ಗೆ ಒಳ್ಳೇದಾಗುತ್ತಾ ಕೆಟ್ಟದಾಗುತ್ತಾ ಅನ್ನೋದು ಸ್ವಲ್ಪ ಯೋಚನೆ ಮಾಡಿ. ಯಾವ ತಂದೆ ತಾಯಿನೂ ಅಷ್ಟೇ ನಮ್ಮ ಮಕ್ಕಳು ಕೆಟ್ಟದಾಗಬೇಕು ಅಂತ ಯಾರೂ ಅಷ್ಟೇ ಯೋಚನೆ ಮಾಡೋದಿಲ್ಲ. ಈಗ ಒಂದು ಮಕ್ಕಳನ್ನು ಅಂತ ಅವ್ರು ಎತ್ತರು ಅಂತಂದಮೇಲೆ ಅವರದ್ದೇ ಆದಂಥ ಒಂದು ಜವಾಬ್ದಾರಿ ಇರುತ್ತೆ. ಅವರು ಮಕ್ಕಳಿಗೆ ಏನು ಮಾಡಬೇಕು ಅನ್ನೋದನ್ನು ಮಾಡ್ತಾರೆ ಅವರು, ಅಲ್ವಾ? ನೀವು ಮಕ್ಕಳು ದುಡುಕಿ ತಪ್ಪು ನಿರ್ಧಾರ ತಗೊಳ್ಳೋದಿಕ್ಕೆ ಹೋಗಬೇಡಿ. ತಗೊಳ್ಳೋರ್ಗೂ ಅಷ್ಟೇ ಹೇಳ್ತಾ ಇರೋದು, ಮುಂದೆ ನೀವು ತಪ್ಪು ನಿರ್ಧಾರ ತಗೊಂಡು ಜೀವನ ಹಾಳು ಮಾಡ್ಕೊಂಡಿದ್ದೀರಲ್ಲ, ಅವ್ರಿಗೂ ಇದನ್ನೇ ಹೇಳೋದು. ಮುಂದೆ ಯಾರೂ ಅಷ್ಟೇ ತಪ್ಪು ಮಾಡೋದಕ್ಕೆ ಹೋಗಬೇಡಿ, ಆಯಿತಾ? ನಾನು ಅದಕ್ಕೆ ಹೇಳಿದ್ದು, ಪ್ರತಿಯೊಬ್ಬರೂ ನೋಡಲೇಬೇಕಾದಂಥ ವಿಡಿಯೋ ಇದು. ನೀವು ತಗೊಳ್ಳೋ ತಪ್ಪು ನಿರ್ಧಾರದಿಂದ ನಿಮ್ಮ ಜೀವನನೂ ಹಾಳಾಗುತ್ತೆ, ಮತ್ತು ನಿಮ್ಮಲ್ಲಿರೋ ಸುತ್ತಮುತ್ತ ಜನಕ್ಕೂ ಅಷ್ಟೇ ತೊಂದರೆ ಆಗುತ್ತೆ. ನೋಡಿ, ನಿಮ್ಮ ಜೀವನ ಹಾಳಾದರೆ ಬರೀ ನೀವೊಬ್ಬರೇ ಪಶ್ಚಾತ್ತಾಪ ಪಡೋದಿಲ್ಲ, ಎಲ್ಲರೂ ಅಷ್ಟೇ ಪಶ್ಚಾತ್ತಾಪ ಪಡಬೇಕಾಗುತ್ತೆ, ಕಣ್ಣೀರು ಹಾಕಬೇಕಾಗುತ್ತೆ. ಮತ್ತು ನೀವು ಸಮಾಜದಲ್ಲಿ ತಲೆ ಎತ್ಕೊಂಡು ತಿರ್ಗೋಕ್ಕಾಗೋದಿಲ್ಲ. ನೀವು ಎಲ್ಲಿಂದ ಎಲ್ಲಿಗೆ ಹೋದ್ರೂ ಸಹ ಸಮಾಜ ಚುಚ್ಚಿ ಚುಚ್ಚಿ ಮಾತಾಡುತ್ತೆ ಅಲ್ವಾ? ಅದ್ರ ಅನುಭವ ಆ ಕಷ್ಟಪಟ್ಟವ್ರಿಗೆ ಗೊತ್ತಿರುತ್ತೆ. ನಿಮ್ಮ ಜೀವನನ ನೀವೇ ನಿಮ್ಮ ಕೈಯಾರ ಹಾಳು ಮಾಡ್ಕೊಳ್ಳೋದಿಕ್ಕೆ ಹೋಗಬೇಡಿ. ನೋಡಿ, ಮುಂದೆ ಒಂದು ಸುಂದರವಾದ ಒಂದು ಜೀವನ ಇರುತ್ತೆ, ಆಯಿತಾ? ಆ ಸುಂದರವಾದ ಜೀವನ ಯಾವುದು, ಆ ದಾರಿ ಯಾವುದು, ಅದ್ರ ಬಗ್ಗೆ ನೀವು ಯೋಚನೆ ಮಾಡಿ. ನೀವು ಚೆನ್ನಾಗಿ ಓದಿ ಮುಂದೆ ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಂಡ್ರೆ ಆವಾಗ ನಿಮ್ಮ ಜೀವನ ಏನು, ನಾನು ಈ ದಾರೀಲಿ ಹೋಗೋದ್ರಿಂದ ನನಗೆ ಈ ದಾರೀಲಿ ಕಲ್ಲು ಮುಳ್ಳು ಎಷ್ಟಿದೆ, ಮತ್ತು ಆ ದಾರೀಲಿ ಹೋದರೆ ನನಗೆ ನೋವು ಎಷ್ಟಿದೆ, ನಾನು ಎಷ್ಟು ಕಣ್ಣೀರು ಹಾಕಬೇಕು ಅನ್ನೋದು ನಿಮಗೆ ಗೊತ್ತಾಗುತ್ತೆ. ನಿಮಗೆ ಎಲ್ಲ ಮುಗ್ದೋದ್ಮೇಲೆ ಪಶ್ಚಾತ್ತಾಪ ಪಡೋದ್ರಲ್ಲಿ ಏನೂ ಪ್ರಯೋಜನ ಇಲ್ಲ. ಏಕೆ ಅಂತಂದರೆ ಸುಂದರವಾದ ಒಂದು ಜೀವನ ನೀವು ಹಾಳು ಮಾಡ್ಕೊಂಡಿರ್ತೀರ, ಅದು ನಿಮ್ಮ ಕೈಯಾರೆ ನೀವು ಹಾಳು ಮಾಡ್ಕೊಂಡಿರ್ತೀರ. ಯಾರೋ ಒಬ್ಬರು ಏನೋ ಮಾಡ್ತಾರೆ ಅಂದ್ಬಿಟ್ಟು ಅವ್ರನ್ನೂ ನೋಡಿ ಮಾಡೋದು ಅದು ತಪ್ಪದು. ಏಕೆ ಅಂತಂದರೆ ಜೀವನದಲ್ಲಿ ಒಂದು ಸತಿ ಎಡವು ಬಿಟ್ಟರೆ ನೀವು ಯಾವತ್ತಷ್ಟೇ ಜೀವನದಲ್ಲಿ ಮೇಲೆದ್ದು ನಿಂತ್ಕೊಳ್ಳೋಕ್ಕಾಗೋದಿಲ್ಲ. ನಿಮ್ಮ ಜೀವನದಲ್ಲಿ ಒಂದು ಕಪ್ಪು ಚುಕ್ಕೆಯಾಗಿ ಉಳ್ದೋಗುತ್ತೆ ಅಲ್ವಾ? ನಾನು ಯಾಕಪ್ಪ ಇಷ್ಟೊತ್ತು ಈ ಮಾತೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ಸುಮಾರು ಜನ ಹೆಣ್ಮಕ್ಳು ಅವ್ರದ್ದೇ ಆದಂಥ ಒಂದು ನಿರ್ಧಾರ ತಗೊಂಡು ತುಂಬ ಜನ ಪಶ್ಚಾತ್ತಾಪ ಪಡ್ತಿರ್ತಾರೆ. ಈಗ ಒಂದು ಮದುವೆ ವಿಷಯದಲ್ಲೇ ಆಗಿರ್ಬೋದು, ಅವ್ರಿಗೆ ಯಾವುದು ಸರಿ ಅನ್ಸುತ್ತೋ ಅದು ಮಾಡ್ಕೊಂಬಿಡ್ತಾರೆ. ಆದರೆ ಮುಂದೆ ಮಾಡ್ಕೊಂಡ್ಮೇಲೆ ಅವ್ರಿಗೆ ಅದ್ರ ನೋವೇನು ಅನ್ನೋದು ಗೊತ್ತಾಗುತ್ತೆ. ಸುಮಾರು ಜನ ಹೆಣ್ಮಕ್ಳು ಕಣ್ಣೀರು ಹಾಕ್ತಿರ್ತಾರೆ. ಅವಾಗ ಏನು ಮುಂದೆ ದಾರಿ ಇಲ್ಲ ಅಂತ ಗೊತ್ತಾದ ಮೇಲೆ ತಂದೆ ತಾಯಿ ಹತ್ರ ಬರ್ತಾರೆ. ಅವ್ರಿಗೂ ಸಹ ಒಂದು ನೋವು ಕೊಡ್ತಾರೆ ಇವರು. ಜೊತೇಲಿ ಹುಟ್ಟಿದವ್ರಿಗೂ ಸಹ ಒಂದು ನೋವಾಗುತ್ತೆ. ಅವ್ರಿಗೆ ನೋವು ಕೊಡೋದಲ್ದಿರ ಪ್ರಪಂಚನೇ ಚುಚ್ಚಿ ಚುಚ್ಚಿ ಮಾತಾಡುತ್ತೆ. ಏಕೆಂತಂದರೆ ನಾವು ಸಮಾಜದಲ್ಲಿ ಬದುಕೋದು, ಜನದ ಎದುರುಗಡೆ ಬದುಕ್ತಾ ಇರೋದಲ್ವಾ? ಜನರು ಚುಚ್ಚಿ ಚುಚ್ಚಿ ಮಾತಾಡ್ತಿರ್ತಾರೆ. ಈಗೆಲ್ಲ ಚೆನ್ನಾಗೇ ಇದ್ವಿ ಅಂತಂದರೆ ಅವ್ರಿಗೇನೆ ಅಷ್ಟು ಮಾತಾಡ್ತಾರೆ. ಈಗೆಲ್ಲ ಚೆನ್ನಾಗಿದ್ಯಪ್ಪ, ಯಾರ ಮನೆಯಲ್ಲಿ ಏನು ಸಮಸ್ಯೆ ಇಲ್ಲ ಅಂತ ಅನ್ನೋರ್ಗೇನೆ ಹುಡ್ಕಿ ಹುಡ್ಕಿ ಕೊಂಕು ಮಾತುಗಳನ್ನ ಆಡ್ತಾರೆ, ಆಯಿತಾ? ಅವ್ರಿಗೆ ಒಂದು ಕಷ್ಟದಲ್ಲಿ ಸಿಲುಕಿಸ್ತಾರೆ. ಹಾಗೆಲ್ಲ ಇರಬೇಕಾದ್ರೆ ನೀವು ನಿಮ್ಮ ಕೈಯಾರ ನೀವು ಜೀವನ ಹಾಳು ಮಾಡ್ಕೊಂಡಿರ್ತಾರಲ್ಲ, ಈ ಸಮಾಜ ಯಾವ ರೀತಿ ನೋಡುತ್ತೆ ನಿಮ್ಮನ್ನು ಅನ್ನೋದನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಇದನ್ನೆಲ್ಲ ಮಾಡೋದಕ್ಕೆ ಮುಂಚೆ ಸ್ವಲ್ಪ ಯೋಚನೆ ಮಾಡಿ, ಆಯಿತಾ? ತಂದೆ ತಾಯಿ ಮಾರ್ಗದರ್ಶನದಲ್ಲಿ ನೀವು ಹೋಗಿ, ನೀವು ಅವ್ರ ಮಾರ್ಗದರ್ಶನದಲ್ಲಿ ಹೋದ್ರಿ, ಅವ್ರು ಹೇಳಿದ ಮಾತು ನೀವು ಕೇಳಿದ್ರಿ ಅಂತಂದರೆ ನಾಳೆ ನಿಮ್ಮ ಜೀವನ ಹಾಳಾದ್ರೂ ಅವರು ಮುಂದೆ ನಿಂತ್ಕೋತಾರೆ. ನಮ್ಮ ಮಕ್ಕಳ ಜೀವನ ಈಗ ಹಾಳಾಗ್ಬಿಡ್ತಪ್ಪ, ನಾವು ಎಲ್ಲೆಲ್ಲೋ ಇಂಥವ್ರು ಕೊಟ್ಟು ಮದುವೆ ಮಾಡಿದ್ವಿ, ನನ್ನ ಮಗಳು ಕಣ್ಣೀರು ಹಾಕ್ತಿದ್ದಾಳೆ, ನನ್ನ ಮಗಳು ಕಷ್ಟಪಡ್ತಿದ್ದಾಳೆ ಅಂತ ಅವ್ರು ಏನಾದರೂ ಒಂದು ದಾರಿ ಹುಡುಕ್ತಾರೆ, ಅವರು ಏನಾದರೂ ಒಂದು ಯೋಚನೆ ಮಾಡ್ತಾರೆ. ಏಕೆಂತಂದರೆ ಅವರೇ ಮಾಡಿರ್ತಾರಲ್ಲ, ಅವಾಗ ಅವ್ರ ಹತ್ರ ಹೋಗಿ ಕೇಳೋದ್ರಲ್ಲೂ ಒಂದು ಹಕ್ಕಿರುತ್ತೆ. ಅವಾಗ ನಾಲ್ಕು ಜನ ಕೂರಿಸಿ ನೀವೊಂದು ಕಾನೂನು ಮುಖಾಂತರ ಆಗಿರ್ಬೋದು, ಇಲ್ಲ ಒಂದು ಜನದ ಮುಖಾಂತರ ಆಗಿರ್ಬೋದು, ಹೋದ್ರೂ ಸಹ ಕೇಳೋದಕ್ಕೆ ಅವ್ರಿಗೊಂದು ಹಕ್ಕಿರುತ್ತೆ. ಏನೂ ಇಲ್ದಿರ ನೀವು ಹೋಗಿ ಯಾರ ಮುಂದೆನೂ ಏನೂ ಕೇಳೋಕ್ಕಾಗಲ್ಲ, ಯಾರ ಸಹಾಯನೂ ಕೇಳೋಕ್ಕಾಗೋದಿಲ್ಲ ನೀವು. ಏಕೆಂತಂದರೆ ನೀನು ಯಾರನ್ನ ಹೇಳಿ ಕೇಳಿ ನೀನು ಮದುವೆ ಆದೆ, ನೀನು ಯಾರನ್ನ ಹೇಳಿ ಕೇಳಿ ನಿನ್ನ ಜೀವನ ನೀನು ಕಟ್ಕೊಂಡೆ, ಎಲ್ಲ ಮುಗ್ದೋದ್ಮೇಲೆ ಈಗ ನನ್ನ ಹತ್ರ ಬಂದರೆ ನಾನೇನು ಮಾಡಲಿ ಇವಾಗ ಅಂತ ಆ ತಂದೆ ತಾಯಿಗಳು ಹೇಳ್ತಾರೆ. ಯಾಕೆಂತಂದರೆ ಅವ್ರ ಜೀವನ ಪೂರ್ತಿ ಅವ್ರು ಸಾಯೋ ತನಕನೂ ನೀವು ನೋವು ಕೊಡ್ತಾ ಇರ್ತೀರ. ನೀವು ನಿಮ್ಮ ಜೀವನ ಎಲ್ಲ ಮುಗಿದ್ಮೇಲೆ ನೀವೇನು ಪಶ್ಚಾತ್ತಾಪ ಪಟ್ಟರು ಏನು ಪ್ರಯೋಜನ ಆಗೋದಿಲ್ಲ, ಆಯಿತಾ? ನಿಮ್ಮನ್ನ ಎತ್ತಂಥ ತಂದೆ ತಾಯಿಗೆ ಎಷ್ಟು ನೋವಾಗುತ್ತೆ, ಅವ್ರೆಷ್ಟು ಕಣ್ಣೀರು ಹಾಕಿರ್ತಾರೆ, ಯಾರ್ಯಾರ ಕೈಲಿ ಏನೇನೆಲ್ಲ ಅನ್ಸ್ಕೊಂಡಿರ್ತಾರೆ. ನಿಮ್ಮ ಮಗಳು ಈ ಥರ ಮಾಡಿದ್ಲು, ನಿಮ್ಮ ಮಗಳು ಹಾಗೆ ಹೀಗೆ ಅಂತ ಚುಚ್ಚಿ ಚುಚ್ಚಿ ಮಾತಾಡುತ್ತೆ ಸಮಾಜ ಅಲ್ವಾ? ನಾನು ಅದಕ್ಕೆ ಹೇಳೋದು, ಪ್ರತಿಯೊಂದು ಹೆಣ್ಮಕ್ಳು ನಿಮ್ಮದೇ ಆದಂಥ ಒಂದು ಜವಾಬ್ದಾರಿ ಇರುತ್ತೆ. ಆ ಜವಾಬ್ದಾರಿ ಏನೋ ಅದು ನಿಭಾ ನಿಭಾಯಿಸಿ ನೀವು.
ಆಯಿತಾ? ನಿಮ್ಮ ಜೀವನ ಹೇಗೆ ನಾವು ಮುಂದೆ ಬರೋದಕ್ಕೆ ಹೇಗೆ ಮಾಡಬೇಕೋ ಅದ್ರ ಬಗ್ಗೆ ಯೋಚನೆ ಮಾಡಿ. ಬೇಡದೇ ಇರೋದನ್ನೆಲ್ಲ ನೀವು ಯೋಚನೆ ಮಾಡಿ ನಿಮ್ಮ ಜೀವನನ ನೀವೇ ಹಾಳು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಒಂದು ಸತಿ ನಿಮ್ಮ ಜೀವನ ಹಾಳಾಯಿತು ಅಂತಂದರೆ ಲೈಫ್ ಲಾಂಗ್ ನೀವು ಕಣ್ಣೀರು ಹಾಕಬೇಕಾಗುತ್ತೆ. ಯಾರು ಸಹ ನಿಮ್ಮ ಕಷ್ಟಕ್ಕೆ ಬರೋದಿಲ್ಲ. ಅವಾಗ ದೇವ್ರ ಮುಂದೆ ಕೂತ್ಕೊಂಡ್ರು ಅಷ್ಟೇ, ಯಾವ ದೇವರು ಅಷ್ಟೇ ನಿಮಗೆ ಒಳ್ಳೇದು ಮಾಡೋದಿಲ್ಲ. ಇನ್ನು ಕೆಲವರು ಹೇಳ್ತಾರೆ, ನನ್ನ ತಪ್ಪಾಯಿತು, ನಾನು ಹೋಗಿದ್ದು ತಪ್ಪಾಯಿತು, ಅವನ ಯೋಗ್ಯತೆ ಏನು ಅನ್ನೋದು ನನಗೆ ಗೊತ್ತಾಯಿತು ನನಗೆ, ಆದರೆ ಇವಾಗ ನನಗೆ ಪಶ್ಚಾತ್ತಾಪ ಆಗಿದೆ, ನನ್ನ ತಂದೆ ತಾಯಿ ಕಣ್ಣಲ್ಲಿ ನಾನು ನೀರು ಹಾಕಿಸ್ದೆ, ನಾನು ನನ್ನ ಒಡಹುಟ್ಟಿದವ್ರ ಕಣ್ಣಲ್ಲಿ ನೀರು ಹಾಕಿಸ್ದೆ, ನಾನು ನಾನು ಮಾಡಿದ ತಪ್ಪಾಯಿತು, ನಾನು ಅವ್ನ ನಂಬ್ಕೊಂಡು ಹೋದೆ ನಾನು, ಆದರೆ ಅವನ ಯೋಗ್ಯತೆ ಏನು ಅನ್ನೋದು ಗೊತ್ತಾಯಿತು, ಅವನ ಸವಾಸ ನನಗೆ ಬೇಡ, ನಾನು ಅವನ್ನ ಬಿಟ್ಟು ನನ್ನ ತಂದೆ ತಾಯಿ ಹತ್ರನೇ ಹೋಗ್ತೀನಿ ನಾನು, ಆಯಿತಾ? ನನ್ನ ತಂದೆ ತಾಯಿ ನನ್ನ ಕ್ಷಮಿಸ್ಲಿ ಅಂತ ನೀವು ಕೇಳ್ಕೊತೀರ. ಆ ತಂದೆ ತಾಯಿ ಕ್ಷಮಿಸೋಂಥ ಕೆಲಸ ನೀವು ಮಾಡಿದ್ದೀರ. ನೀವು ಕ್ಷಮಿಸೋಂಥ ಕೆಲಸ ಮಾಡಿದರೆ ಕ್ಷಮಿಸ್ಬಿಟ್ಟು ನಿಮ್ಮನ್ನು ಸೇರಿಸ್ಕೋತಾರೆ. ಆದರೆ ಅವ್ರ ಮನಸ್ಸಿಗೆ ಗಾಯ ಮಾಡೋಗಿರ್ತೀರ, ಸಾಯೋ ತನಕನೂ ವಾಸಿ ಆಗದಿರೋಂಥ ಗಾಯ ಮಾಡೋಗಿರ್ತೀರ ನೀವು, ಅಲ್ವಾ? ಸುಮಾರು ಜನ ಹೇಳ್ತಾರೆ, ನಾನು ಮಾಡಿದ ತಪ್ಪಾಯಿತು, ನಾನು ಇನ್ನು ಮುಂದೆ ಆ ರೀತಿ ನಾನು ತಪ್ಪು ಮಾಡಲ್ಲ, ನನ್ನ ತಪ್ಪು ಏನು ಅನ್ನೋದು ನನಗೆ ಅರಿವಾಗಿದೆ, ನಾನು ಅದನ್ನು ತಿದ್ದುಕೊಂಡು ನಡ್ಕೊಂಡು ಹೋಗ್ತೀನಿ, ನನ್ನ ಜೀವನ ಪೂರ್ತಿ ನನ್ನ ತಂದೆ ತಾಯಿ ಜೊತೆ ನಾನು ಕಳಿಬೇಕು ಅಂತ ಇದ್ದೀನಿ, ಆದಷ್ಟು ನನ್ನ ತಂದೆ ತಾಯಿ ನನ್ನ ಕ್ಷಮಿಸ್ಲಿ, ನಾನು ರಾಯರು ಪೂಜೆ ಮಾಡಿಕೊಂಡು ನನ್ನ ನನ್ನ ಜೀವನನೇ ನಾನು ಕಳೀತೀನಿ ಅಂತ ಸುಮಾರು ಜನ ಹೇಳ್ತೀರ. ನೋಡಿ, ನಾನು ಒಬ್ಬಳು ತಾಯಿಯಾಗಿ ನಾನೊಂದು ಮಾತು ಹೇಳ್ತೀನಿ ಮಕ್ಳುಗಳಿಗೆ, ಅರ್ಥ ಮಾಡ್ಕೊಳ್ಳಿ. ಯಾರು ಅಷ್ಟೇ ಈ ರೀತಿ ಒಂದು ಯೋಚನೆ ಮಾಡೋದಕ್ಕೆ ಮುಂಚೆ ನೀವು ನೂರು ನೂರು ಸತಿ ಯೋಚನೆ ಮಾಡಿ. ತಪ್ಪಾದಮೇಲೆ ನೀವು ಪಶ್ಚಾತ್ತಾಪ ಪಡೋದಕ್ಕಿಂತ ತಪ್ಪಾಗೋದಕ್ಕೆ ಮುಂಚೆನೇ ನೀವು ಎಚ್ಚೆತ್ಕೋಬೇಕು ಅಲ್ವಾ? ನನ್ನ ಜೀವನ ಎಲ್ಲ ಮುಗ್ದೋಯ್ತು, ನನ್ನ ಜೀವನ ಏನಿಲ್ಲ, ನನಗೆ ಸಾವು ಒಂದೇ ದಾರಿ ಅಂತ ಕೆಲವ್ರು ಹೇಳ್ತೀರಾ. ನೋಡಿ, ಆ ತಪ್ಪು ನಿರ್ಧಾರ ಎಲ್ಲ ಮಾಡೋದಕ್ಕೆ ಹೋಗ್ಬೇಡಿ. ನೀವು ಆ ರೀತಿ ಏನಾದ್ರು ಮಾಡ್ತು ಅಂತಂದರೆ ಜನ ಇನ್ನೂ ಅನ್ನೋದಕ್ಕೆ ಜಾಸ್ತಿ ಮಾಡ್ತಾರೆ. ಏಕೆಂತಂದರೆ ಆಡ್ಕೊಳ್ಳೋ ಜನ ಇನ್ನೂ ಜಾಸ್ತಿ ಆಡ್ಕೋತಾರೆ. ಅವಳು ಆ ದಾರಿಗೆ ಹೋದ್ಲು, ಅವಳು ತಪ್ಪು ನಿರ್ಧಾರ ಮಾಡಿದ್ಲು, ಅದಕ್ಕೆ ಸತ್ಲು, ಅಲ್ಲಿ ಬಾಳಕ್ಕಾಗ್ದಿರ ಇಲ್ಲಿ ಬಂದು ಸತ್ಲು ಅಂತ ಹೇಳ್ತಾರೆ. ನೋಡಿ, ಆ ರೀತಿ ಎಲ್ಲ ಮಾಡೋದಕ್ಕೆ ಹೋಗ್ಬೇಡಿ. ನಿಮಗೆ ಪಶ್ಚಾತ್ತಾಪ ಆಗಿದೆಯಾ? ಆಯಿತಾ? ತಂದೆ ತಾಯಿ ಹತ್ರ ಹೋಗಿ ಅವ್ರ ಕಾಲಿಗೆ ಬಿದ್ದು ಒಂದು ಕ್ಷಮೆ ಅನ್ನೋದು ಕೇಳಿ, ಮುಂದೆ ನಿಮ್ಮ ಜೀವನ ಏನು ಅನ್ನೋದ್ರ ಬಗ್ಗೆ ನೀವು ಯೋಚನೆ ಮಾಡಿ, ಆಯಿತಾ? ತಂದೆ ತಾಯಿ ಕಣ್ಣಲ್ಲಿ ಯಾವತ್ತಷ್ಟೇ ನೀರು ಹಾಕ್ಸೋದಕ್ಕೆ ಹೋಗಬೇಡಿ. ಏಕೆಂತಂದರೆ ನಮ್ಮನ್ನ ಒತ್ತು ಎತ್ತು ಸಾಕಿರ್ತಾರೆ ಅಂತಂದಮೇಲೆ ನಮ್ಮ ಜವಾಬ್ದಾರಿನೂ ಅವ್ರದ್ದೇ ಆಗಿರುತ್ತೆ. ಜೀವನ ಪೂರ್ತಿ ನಾವು ಅವ್ರ ಸೇವೆ ಮಾಡಿದ್ರು ಅವ್ರ ಋಣ ತೀರ್ಸೋಕ್ಕಾಗೋದಿಲ್ಲ. ನಾವು ಏಳೇಳು ಜನ್ಮದಲ್ಲೂ ಅವ್ರ ಋಣ ತೀರ್ಸೋಕ್ಕಾಗೋದಿಲ್ಲ. ಆಗಿದ್ದಾಯಿತು, ಯೋಚನೆ ಮಾಡೋದಕ್ಕೆ ಹೋಗಬೇಡಿ. ಮುಂದೆ ನೀವು ಆ ಥರ ಒಂದು ತಪ್ಪು ನಿರ್ಧಾರ ತೊಗೊಳೋದಕ್ಕೆ ಹೋಗಬೇಡಿ. ರಾಯರನ್ನ ಪೂಜೆ ಮಾಡಿ. ನಿಮ್ಮ ಕಷ್ಟ ಏನಿದೆ ಅದನ್ನೆಲ್ಲ ರಾಯರ ಪಾದಕ್ಕೆ ಹಾಕಿ, ಅಪ್ಪ ನಾನು ತಪ್ಪು ಮಾಡಿಬಿಟ್ಟಿದ್ದೀನಿ ಜೀವನದಲ್ಲಿ, ನಾನು ತಪ್ಪು ಮಾಡಿದ್ದೀನಿ ತಂದೆ, ನನ್ನ ಕ್ಷಮಿಸು ಭಗವಂತ, ನನ್ನ ಜೀವನ ಪೂರ್ತಿ ನನ್ನ ತಂದೆ ತಾಯಿ ಹೇಳಿದಂತೆ ಕೇಳ್ತೀನಿ ಅಂತ ಸುಮಾರು ಜನ ಹೇಳ್ತೀರಾ. ರಾಯರು ನಿಮ್ಗೆ ಒಳ್ಳೇದು ಮಾಡಲಿ. ರಾಯರನ್ನ ಪೂಜೆ ಮಾಡಿ, ನಿಮ್ಮ ಕಷ್ಟ ಏನಿದೆಯೋ ಅದೆಲ್ಲ ರಾಯರ ಪಾದಕ್ಕೆ ಹಾಕ್ಬಿಡಿ. ರಾಯರ ಹತ್ರ ತಂದೆ ತಾಯಿ ಹತ್ರ ಕ್ಷಮೆ ಕೇಳಿ, ನಾನು ಮಾಡಿದ ತಪ್ಪಾಯ್ತಪ್ಪ, ನನ್ನ ಮುಂದೆ ಜೀವನನಾದರೂ ಚೆನ್ನಾಗಿ ರೂಪಿಸು ತಂದೆ ಅಂತ ರಾಯರ ಪಾದಕ್ಕೆ ನೀವು ಹಾಕಿ ಅದನ್ನೆಲ್ಲ ತಂದೆ ತಾಯಿ ಕಣ್ಣಲ್ಲಿ ನೀರು ಹಾಕ್ಸೋದಕ್ಕೆ ಹೋಗಬೇಡಿ. ನನ್ನ ಮಾತಿಂದ ಯಾರಿಗಾದ್ರೂ ಬೇಜಾರಾಗಿದ್ದರೆ ದಯವಿಟ್ಟು ಯಾರೂ ಬೇಜಾರು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ರಾಯರು ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ.